KRS Party ಗೆ ಬಿಡುಗಡೆ, ಬಿಡುಗಡೆ,
ಭ್ರಷ್ಟರಿಂದ ಬಿಡುಗಡೆ, KRS ಬೆಂಬಲಿಸಿ.
ಬೆಂಬಲಿಸಿ, ಬೆಂಬಲಿಸಿ. ಕೋಲಾರ ಲೋಕಸಭಾ ಕ್ಷೇತ್ರದ ಕೆಜಿಎಫ್ನ ಆತ್ಮೀಯ ಬಂಧುಗಳೇ, ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚುನಾವಣಾ ಪ್ರಚಾರ. ನಿಮಗೆಲ್ಲ ಗೊತ್ತಿದೆ, ಇದೇ ಏಪ್ರಿಲ್ 26ಕ್ಕೆ ಕೋಲಾರ ಲೋಕಸಭಾ ಕ್ಷೇತ್ರವೂ ಸೇರಿದಂತೆ ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೆಯುತ್ತಿದೆ. ಇವತ್ತು ಕಡು ಭ್ರಷ್ಟರು, ಜನದ್ರೋಹಿಗಳು, ಭ್ರಷ್ಟ ರಾಜಕೀಯ ಪಕ್ಷಗಳಿಂದ ಚುನಾವಣೆಗೆ ನಿಂತು ಮುಂದಿನ ದಿನಗಳಲ್ಲಿ ನಮ್ಮ ನಾಯಕರಾಗಲಿದ್ದಾರೆ. ಅದು ಆಗಬಾರದು, ಜನರಿಗೆ ಒಳ್ಳೆಯದಾಗಬೇಕು. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಬಡವರು ಸಹ ಗೌರವ ಘನತೆಯಿಂದ ಬದುಕಬೇಕು. ಕೇವಲ 50, 100, 150 ಕುಟುಂಬಗಳು ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ರಾಜ್ಯದಲ್ಲಿ ಅರಸೊತ್ತಿಗೆ ರಾಜಕಾರಣ ಮಾಡಬಾರದು ಅಂತ ಹೇಳಿ ಅವರು ಹಾಗೆ ಮಾಡ್ತಿರೋದ್ರಿಂದಲೇ ನಮ್ಮ ರಾಜ್ಯದಲ್ಲಿ ಭ್ರಷ್ಟಾಚಾರ, ಅಸಮಾನತೆ, ಮೋಸ, ಅಕ್ರಮಗಳು ಇವೆ. ಅವು ನಿಲ್ಲಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಹೋರಾಟ ಮಾಡ್ತಿರುವಂತಹದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದೇ ಕಾರಣದಿಂದಾಗಿನೇ ಕಳೆದ ಚುನಾವಣೆಯಲ್ಲೂ KRS ಪಕ್ಷ ಕೆಜಿಎಫ್ ಸೇರಿದಂತೆ ರಾಜ್ಯದ 195 ಕಡೆಗಳಲ್ಲಿ ಅಭ್ಯರ್ಥಿಗಳನ್ನ ನಿಲ್ಲಿಸಿತ್ತು. ಅದಕ್ಕೆ ಮತ್ತು ಅದಕ್ಕೆ ಮೊದಲಿಂದಲೂ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ತಾಲೂಕು ಕಚೇರಿಗಳಲ್ಲಿ, ನಾಡು ಕಚೇರಿಗಳಲ್ಲಿ, RTO ಕಚೇರಿಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ, ಹಲೋ ಹಲೋ, ಏನಾಯ್ತು? ಎರಡು ನಿಂತೋಯ್ತು. ಹಲೋ ಹಲೋ ಹಲೋ, ರೇಷನ್ ಅಂಗಡಿಗಳಲ್ಲಿ, ಈಗ ಎಲ್ಲೆಲ್ಲಿ ಬಡವರಿಗೆ, ಜನಸಾಮಾನ್ಯರಿಗೆ ಮೋಸ ವಂಚನೆ ಆಗ್ತಾ ಇತ್ತು, ಅಲ್ಲೆಲ್ಲ ಪ್ರಶ್ನೆ ಮಾಡ್ತಾ, ಅನ್ಯಾಯವನ್ನ ಪ್ರತಿಭಟಿಸ್ತಾ ಹೋರಾಟ ಮಾಡ್ತಾ ಬಂತು. ಇದು
ಚೇಂಜ್ ಮಾಡಿ ನೋಡೋಣ.
ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಬೇರೆ ಯಾವ ರಾಜಕೀಯ ಪಕ್ಷವೂ ಮಾಡದೇ ಇದ್ದಂತಹ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, KRS ಪಕ್ಷದ ವೀರ ಸೈನಿಕರು ಮಾಡ್ತಾ ಬಂದ್ರು. ಇಲ್ಲಿ ನಮ್ಮ ಇಬ್ಬರು ಸ್ನೇಹಿತರು ಹೋಗ್ತಾ ಇದ್ದಾರೆ. ಅವ್ರು ಆಗ್ಲೇ ಬಂದು ಮಾತಾಡಿಸಿ ನೀವೆಲ್ಲ ಮಾಡಿರುವಂತಹ ಹೋರಾಟಗಳನ್ನ ನಾವು ನೋಡಿದೀವಿ ಅಂತ ಅವರಾಗ ಅವರೇ ಬಂದು ಮಾತನಾಡ್ತಾ ಇದ್ರು. ಈ ರೀತಿಯಾಗಿ ರಾಜ್ಯಾದ್ಯಂತ ಸೋಷಿಯಲ್ ಮೀಡಿಯಾ ಮೂಲಕ ಸಮಾಜವನ್ನ ಗಮನಿಸ್ತಾ ಇರುವಂತಹ ಜನರಿಗೆ KRS ಪಕ್ಷ ಏನ್ ಮಾಡ್ತಾ ಇದೆ ಅಂತ ಗೊತ್ತಾಗಿದೆ.
ಪ್ರಚಾರದಲ್ಲಿದ್ದೀನಿ.
ಇವತ್ತು ನಮ್ಮ ಜೊತೆಗೆ ಇದೇ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ KRS ಪಕ್ಷದ ಮಹೇಶ್ ಅವರು ಇದ್ದಾರೆ. ಮತ್ತು ಈ ಹಿಂದೆ ಕೋಲಾರ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಕೋಲಾರ ವಿಧಾನಸಭಾ ಚುನಾವಣೆಗೂ ಸ್ಪರ್ಧೆ ಮಾಡಿ ಈಗ KRS ಪಕ್ಷದ ರಾಜ್ಯ ಕಾರ್ಯದರ್ಶಿ ಆಗಿರುವಂತಹ ಶ್ರೀಮತಿ ಇಂದಿರಾ ರೆಡ್ಡಿ ಅವರು ಇದೇ ಕೆಜಿಎಫ್ನವರು, ಅವರು ಸಹ ಇದ್ದಾರೆ. ನಿಮಗೆ ಗೊತ್ತಿರುವ ಹಾಗೆ 3 ವರ್ಷದ ಹಿಂದೆನೆ ಇಲ್ಲಿ ಒಂದು ಹಂದಿ ಕೊಟ್ಟಿಗೆ ಇದ್ದಾಗಿತ್ತು ನಿಮ್ಮ ತಾಲೂಕ್ ಆಫೀಸ್, ಯಾವುದೋ ಒಂದು ಸಂದಿಲಿ. ಆ ತಾಲೂಕ್ ಆಫೀಸ್ಗೂ ಬಂದು ಅಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಜನರ ತೆರಿಗೆಯಲ್ಲಿ ಸಂಬಳ ಪಡೆಯುತ್ತಿರುವಂತಹ ಸರ್ಕಾರಿ ನೌಕರರು ID card ಹಾಕೊಳ್ಬೇಕು, ಬ್ಯಾಡ್ಜ್ ಇರಬೇಕು, ಅವರು ಮಾಡುವಂತಹ ಸೇವೆ ವಿವರಗಳು ಅಲ್ಲಿ ಕಚೇರಿಯಲ್ಲಿ ಇರಬೇಕು ಅಂತ ಹೇಳಿ ನಾವು ಅವತ್ತು ಅಭಿಯಾನವನ್ನ ಮಾಡಿದ್ವಿ. ಯಾವ MLA ಆಗ್ಲಿ, ಇಲ್ಲಿ ಮತ್ತೆ ಏನೋ ಬಂದ್ರಲ್ಲಪ್ಪ ಇವರು, ಹಣ ಏನ್ರಣ ದಯವಿಟ್ಟು ಬಿಡ್ರಯ್ಯ, ಸುಮ್ನೆ ಅನಗತ್ಯವಾಗಿ ಹಾಕ್ರಪ್ಪ, ಎಲ್ಲ ಅಲ್ಲಿ ಇಲ್ಲಿ ಪರ್ಮಿಷನ್ ಗಾಡಿ ನೋಡ್ಕೊಳ್ರಪ್ಪ, ಇಲ್ಲ ನಾವು ಕೊಡೋದಲ್ಲ ನೋಡ್ಕೊಳ್ಳಿ. ಅಲ್ಲಿ ಯಾರೋ ಇಬ್ರು ಕೇಡಿಗಳು ಬಂದು ಅಲ್ಲೊಬ್ರಿಬ್ರು ಅಲ್ಲೊಬ್ರು ಬಂದ್ ಮಾಡಿದ್ರು. ನೀವು ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ಸಪೋರ್ಟ್ ಮಾಡ್ರಣ. ಆಯ್ತು ಆಯ್ತು ಬಂದ್ರಪ್ಪ, ಅವ್ರೇನಿಲ್ಲ, ಇವ್ರು ಒಳ್ಳೆಯವರು, ಇವ್ರು ಒಳ್ಳೆಯವರು, ಇವ್ರು ಒಳ್ಳೆಯವರು, ಇವ್ರು ಪ್ರಾಮಾಣಿಕವಾಗಿ ಕೆಲಸ ಮಾಡೋರು, ಅವ್ರು ಪ್ರಾಮಾಣಿಕವಾಗಿರುವಂತವ್ರು. ತಗೊಂಡ್ರಪ್ಪ, ಫೋಟೋ ಹೊಡ್ಕೊಂಡ್ಬಿಡ್ರಣ, ಎಲ್ಲ ಗಾಡಿಗೆ ಹಚ್ಬಿಟ್ಟಿದೀವಿ.
ಅಲ್ಲಿದೆ ನೋಡು, ಫ್ರಂಟಲ್ಲಿದೆ ನೋಡು.
ಇವ್ರು ಒಳ್ಳೆಯವರು, ಚುನಾವಣಾ ಆಯೋಗದ ಈ ಅಧಿಕಾರಿಗಳು ಒಳ್ಳೆಯವರು, ಅಲ್ಲಿ ಯಾವಾಗಲೂ ಬಂದಿದ್ರು, ಸ್ವಲ್ಪ ಗಾಂಚಾಲಿ ಮಾಡಿದ್ರು. ಒಳ್ಳೆಯವ್ರ ಹತ್ರ ನಾವು ಒಳ್ಳೆಯವರಾಗಿರೋಣ, ಏನು ನಮ್ಗೇನು ಓಡೋಗಿರೋದು ಹಾಕಿದೇನಪ್ಪ ವೆಂಕಟೇಶ್? ಅಲ್ಲಿ ಆ ಗಾಡಿಗೆ ರಾಜ್ಯವ್ಯಾಪಿ ಪರ್ಮಿಷನ್ ಇದೆ, ಇದಕ್ಕೆ ಕ್ಷೇತ್ರವಾರು ಪರ್ಮಿಷನ್ ಇದೆ. ಚುನಾವಣಾ ಆಯೋಗದವರು ಒಳ್ಳೆ ಕೆಲಸ ಮಾಡ್ಲಿ. ಕೇವಲ 90 ಲಕ್ಷ ಒಂದು ಅಭ್ಯರ್ಥಿ ಖರ್ಚು ಮಾಡಬೇಕಾಗಿರುವಂತಹ ಕಾನೂನಿನ ಪ್ರಕಾರ 30, 40, 50 ಕೋಟಿಗಿಂತ ಕಡಿಮೆ ಇವತ್ತು ನಮ್ಮ ರಾಜ್ಯದಲ್ಲಿ ಚುನಾವಣೆಗೆ ನಿಂತಿರುವಂತಹ ಭ್ರಷ್ಟ ಪಕ್ಷಗಳ ಅಭ್ಯರ್ಥಿಗಳು ಅದಕ್ಕಿಂತ ಕಡಿಮೆ ಖರ್ಚು ಮಾಡೋದಿಲ್ಲ.
ಡಬ್ಬನ್.
ದಯವಿಟ್ಟು ಚುನಾವಣಾ ಆಯೋಗದವರು ಇಷ್ಟನ್ನ ನೋಡಿಕೊಂಡು ಸಿಕ್ಕಾಗೆ ಈಗಾಗಲೇ ಹಣ ಹೆಂಡ ಹಂಚ್ತಾ ಇದ್ದಾರೆ, ಸಭೆಗಳಿಗೆ ಹೆಂಡ ಕುಡಿಸಿ ಕರ್ಕೊಂಡು ಬರ್ತಾ ಇದ್ದಾರೆ. ನೂರಾರು ಸಾವಿರಾರು ಗಾಡಿಗಳನ್ನ ಬುಕ್ ಮಾಡಿ ಅಲ್ಲಿ ಬಿರಿಯಾನಿ ತಿನ್ನಿಸಿ ಕರ್ಕೊಂಡು ಬರ್ತಾ ಇದ್ದಾರೆ. ದಯವಿಟ್ಟು ಅಂತವನ್ನೆಲ್ಲ ಹಿಡಿದು ಸ್ವಲ್ಪ ನ್ಯಾಯ ನೀತಿ ಎತ್ತಿಡಿಬೇಕು. ಚುನಾವಣಾ ಆಯೋಗಕ್ಕೆ ಕೆಲಸ ಮಾಡ್ತಿರುವಂತಹ ಸರ್ಕಾರಿ ನೌಕರರು ನಿಮ್ಮ ನಿಮ್ಮ ಮಕ್ಕಳ ಭವಿಷ್ಯವನ್ನ ಗಮನದಲ್ಲಿಟ್ಕೊಂಡು ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಇಷ್ಟೇ ನಾವು ಕೇಳ್ಕೊಳ್ಳೋದು. ಪರವಾಗಿಲ್ಲ, ನಮಗೇನು ಯಾವುದೇನು ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ಎಷ್ಟೋ ಕೇಸುಗಳಿದೆ, ಇದಕ್ಕೆ ಯಾವುದನ್ನು ಎದುರೋದಿಲ್ಲ. ಹಾಗಾಗಿ ಚುನಾವಣಾ ಆಯೋಗದವರು ಪ್ರಾಮಾಣಿಕ ಕೆಲಸ ಮಾಡಲಿ ಅಂತ ಕೇಳ್ಕೊಳ್ತಾ ಜನಸಾಮಾನ್ಯರಲ್ಲಿ ಮತ್ತೆ ವಿನಂತಿ ಮಾಡ್ಕೊಳ್ಳೋದೇನು ಅಂದ್ರೆ, ಇವತ್ತು ಆಗ್ಲೇ ಹೇಳಿದಾಗೆ ಯಾವುದೇ ತಾಲೂಕು ಕಚೇರಿನಲ್ಲಿ, ನಾಡು ಕಚೇರಿನಲ್ಲಿ, RTOದಲ್ಲಿ, ಗ್ರಾಮ ಪಂಚಾಯತಿನಲ್ಲಿ ಯಾವುದೇ MLA ಆಗಲಿ, MP ಆಗಲಿ, ಮಿನಿಸ್ಟರ್ ಆಗಲಿ, ಯಾರು ಹೋಗಿ CCTV ಇದೆಯಾ, ID card ಹಾಕೊಂಡಿದ್ದಾರಾ, ಇಲ್ಲಿ ಯಾವ ಸೇವೆ ಸೌಲಭ್ಯ ಸಿಗುತ್ತೆ ಅದರ ಮಾಹಿತಿ ಇದೆಯಾ, ಭ್ರಷ್ಟಾಚಾರದ ವಿರುದ್ಧ ಯಾರು ದೂರು ಕೊಡಬೇಕು ಅಂದ್ರೆ ಲೋಕಾಯುಕ್ತದ ಮಾಹಿತಿ ಇದೆಯಾ, ರೇಷನ್ ಅಂಗಡಿಗಳಲ್ಲಿ ವಂಚನೆ ಆಗ್ತಾ ಇದೆ ಅದು ನಿಂತಿದೆಯಾ, ಯಾವನ್ನು ಪ್ರಶ್ನೆ ಮಾಡಿಲ್ಲ. ಜನರಿಗೆ ಹಣ ಹಂಚಿ ಹೆಂಡ ಕುಡಿಸಿ ಜಾತಿ ರಾಜಕಾರಣ ಮಾಡಿ ಲೂಟಿ ಹೊಡೆದಂತಹ ಖದೀಮರು, ನೀಚರು, ಭ್ರಷ್ಟರು, ದೇಶದ್ರೋಹಿಗಳಿಗೆ ಯಾವೂ ಬೇಕಾಗಿಲ್ಲ. ಏನಪ್ಪ? ಆದ್ರೆ ಈ ರಾಜ್ಯವನ್ನ ಉಳಿಸ್ಕೊಳ್ಬೇಕು, ದೇಶವನ್ನ ಉಳಿಸ್ಕೊಳ್ಬೇಕು, ಬಡವರ ಮಕ್ಕಳು ಉದ್ಧಾರ ಆಗಬೇಕು, ಜನ ನೆಮ್ಮದಿ ಶಾಂತಿ ಗೌರವದಿಂದ ಬದುಕಬೇಕು. ಹಾಗಾಗಿ ನಮ್ಮ ಹಿರಿಯರು ಪೂರ್ವಿಕರು ಸ್ವಾತಂತ್ರ್ಯ ಹೋರಾಟ ಮಾಡಿದ ಹಾಗೆ ನಾವು ಇವತ್ತು ಈ ರಾಜ್ಯವನ್ನ ಉಳಿಸ್ಕೊಳ್ಳೋದಿಕ್ಕೆ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ KRS ಪಕ್ಷದ ಸೈನಿಕರು ಹೋರಾಟವನ್ನ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ 3 ಲಕ್ಷ ಸರ್ಕಾರಿ ಹುದ್ದೆಗಳು, ಗೌರ್ಮೆಂಟ್ ಅಲ್ಲಿ 3 ಲಕ್ಷ ಹುದ್ದೆಗಳು ಖಾಲಿ ಇವೆ. ಇದನ್ನ ಸಿದ್ದರಾಮಯ್ಯ ತುಂಬಿಸೋದಿಲ್ಲ, ಕುಮಾರಸ್ವಾಮಿ ತುಂಬಿಸೋದಿಲ್ಲ, ಯಡಿಯೂರಪ್ಪ ತುಂಬಿಸೋದಿಲ್ಲ, ಬೊಮ್ಮಾಯಿ ತುಂಬಿಸೋದಿಲ್ಲ. ಯಾಕೆಂದ್ರೆ ಅವರಿಗೆ ಜನರು ಒಳ್ಳೇದಾಗೋದ್ರಿಂದ ಅವ್ರಿಗೇನು ಒಳ್ಳೇದಾಗೋದಿಲ್ಲ, ಅಂದ್ರೆ ಅವರು ಲೂಟಿ ಹೊಡೆಯೋದಿಕ್ಕೆ ಆಗೋದಿಲ್ಲ. ಜನರಿಗೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಸಿಗಬೇಕಾದಂತಹ ಸೌಲಭ್ಯಗಳು ಸಿಕ್ಕಿದ್ರೆ ರಾಜಕಾರಣಿಗಳ ಮನೆ ಬಾಗಿಲನ್ನ ಯಾರೂ ಕಾಯೋದಿಲ್ಲ, ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಕೊಡೋದಿಲ್ಲ, ಯಾರೂ ಮೋಸ ವಂಚನೆ ಮಾಡೋರಿಗೆ ಬೆದರೋದಿಲ್ಲ. ಹಾಗಾಗಿ ಹೆದರಿಸಿ ಬೆದರಿಸಿ ಜನನ ಇಟ್ಕೋಬೇಕು ಅಂದ್ರೆ ನಾವು ಅಧಿಕಾರ ಕೆಲವೇ ಜನರ ಕೈಯಲ್ಲಿರಬೇಕು. ದಬ್ಬಾಳಿಕೆ ಮಾಡಿದ್ರೆ ಮಾತ್ರ ನಾವು ದೊಡ್ಡ ಮನುಷ್ಯರಾಗೋದಕ್ಕೆ ಸಾಧ್ಯ ಅಂದ್ಕೊಂಡಿರುವಂತಹ ಜನದ್ರೋಹಿಗಳು ಇವತ್ತು ನಮ್ಮ ಜನಪ್ರತಿನಿಧಿಗಳಾಗಿದ್ದಾರೆ. ಅವರೇನು ಮೇಲಿನಿಂದ ಬರಲಿಲ್ಲ, ನಾವೇ ನಮ್ಮ ಓಟಿಂದ 5 ವರ್ಷಕ್ಕೊಂದ್ಸಲ ಅವ್ರನ್ನ ಗೆಲ್ಲಿಸ್ತಾ ಬರ್ತಾ ಇದ್ದೀವಿ. ಜನಕ್ಕೆ ಇದನ್ನೆಲ್ಲ ತಿಳಿಸಿ, ನಿಮ್ಮ ಕಾಲ ಮೇಲೆ ನೀವೇ ಕಲ್ಲು ಹಾಕೊಳ್ಬೇಡಿ, ನಿಮ್ಮ ಮಕ್ಕಳ ಭವಿಷ್ಯವನ್ನ ನೋಡಿ, ನಿಮ್ಮ ಮುಂದಿನ ತಲೆಮಾರಿನ ಭವಿಷ್ಯವನ್ನು ನೋಡಿ, ಒಳ್ಳೆಯ ರಾಜ್ಯವನ್ನ ಕಟ್ಕೊಳ್ಳೋಣ ನಾವೆಲ್ಲ ಸೇರಿ ಅಂತೇಳಿ ಜನರ ಬೆಂಬಲದೊಂದಿಗೆ, ಜನರ ಸಹಭಾಗಿತ್ವದಲ್ಲಿ ಇವತ್ತು ನಾವು ಒಳ್ಳೆಯ ರಾಜಕಾರಣ ಮಾಡಬೇಕು. ರಾಜಕಾರಣ ಪರಮ ಪವಿತ್ರವಾದದ್ದು. ಪರಮ ಪವಿತ್ರವಾದ ರಾಜಕಾರಣದಲ್ಲಿ ಜನಪ್ರತಿನಿಧಿಗಳು ಹೇಗಿರಬೇಕು, ಸಾರ್ವಜನಿಕರು ಎಷ್ಟು ಜವಾಬ್ದಾರಿಯಿಂದ ನಡ್ಕೊಳ್ಬೇಕು ಅಂತ ನಾವು ನುಡಿದಂತೆ ನಡೀಬೇಕು, ನಡೆದಂತೆ ನುಡಿಬೇಕು ಅಂದ್ಕೊಂಡು ಇವತ್ತು ರಾಜಕಾರಣ ಮಾಡ್ತಾ ಇದ್ದೀವಿ. ದಯವಿಟ್ಟು ರಾಜ್ಯದ ಜನತೆ ಬೆಂಬಲಿಸಬೇಕು, ಬೆಂಬಲಿಸ್ತಾ ಇದ್ದಾರೆ. ಇವತ್ತು KRS ಪಕ್ಷದ ಎಲ್ಲ ಕಾರ್ಯಕ್ರಮಗಳು ಜನರ ಸಹಭಾಗಿತ್ವದಲ್ಲಿ ಆಗ್ತಾ ಇದೆ, ಜನರ ದೇಣಿಗೆಯಲ್ಲಿ ಆಗ್ತಾ ಇದೆ. ಅದೇ ಕಾರಣದಿಂದಲೇ ಇಲ್ಲಿಯ ಮಾಲೂರಿನ ಒಬ್ಬ ಬಡ ಕುಟುಂಬದ ಸಾಮಾನ್ಯ ಹಿನ್ನೆಲೆಯ ಹುಡುಗ ಇವತ್ತು KRS ಪಕ್ಷದಿಂದ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡೋದಕ್ಕೆ ಸಾಧ್ಯ ಆಗಿದೆ. ಬೇರೆ ಇನ್ಯಾವ ಭ್ರಷ್ಟ ಪಕ್ಷಗಳಿಂದ ಎಲ್ಲೂ ಸಾಧ್ಯ ಇಲ್ಲ.
ಅವಾಗ ಅವಾಗ ಹಾಕೋಬೇಕಲ್ವಾ ರೊಟೇಟ್ ಮಾಡಿ ಜನ ಗಮನಿಸ್ತಾರೆ.
ಇವತ್ತು ಸೂಟ್ ಕೇಸ್ ಇರುವಂತವರು ಯಾವುದೋ ಒಂದು ದೊಡ್ಡ ಶ್ರೀಮಂತರ ಮಕ್ಕಳು, ಮೊಮ್ಮಕ್ಕಳು, ಅಳಿಯಂದಿರು, ಸೊಸೆಯರು, ಇವರು ಮಾತ್ರ ಇವತ್ತು ರಾಜಕಾರಣಕ್ಕೆ ಬರೋದಕ್ಕೆ ಸಾಧ್ಯ ಆಗಿದೆ. ಅದು ಬದಲಾಗಬೇಕು. ಜನಪ್ರಭುತ್ವ, ಜನಾಡಳಿತ ಇಲ್ಲಿ ನಮ್ಮಲ್ಲಿ ನೆಲೆಯೂರಬೇಕು ಅಂತ ಹೇಳಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟ ಮಾಡ್ತಾ ಇದೆ. ಹಾಗೆ ಮಾಡಿದ್ರೆ ಮಾತ್ರ ಇಲ್ಲಿ ಭ್ರಷ್ಟಾಚಾರ ಅಳಿಯುತ್ತೆ. ಇದನ್ನ ತಮಗೆಲ್ಲ ತಿಳಿಸ್ಬೇಕು. ರಾಜ್ಯದಲ್ಲಿ ಖಾಲಿ ಇರುವಂತಹ 3 ಲಕ್ಷ ಸರ್ಕಾರಿ ಹುದ್ದೆಗಳನ್ನ ತುಂಬಿ ನಿರುದ್ಯೋಗ ಕಡಿಮೆ ಮಾಡಬೇಕು. ರಾಜ್ಯದ ಪ್ರತಿ ಹಳ್ಳಿಗೂ ನದಿ ಮೂಲದ ನೀರಿನ ವ್ಯವಸ್ಥೆ ಮಾಡಬೇಕು. ಉಚಿತ ಮತ್ತು ಗುಣಮಟ್ಟದ ಶಿಕ್ಷಣವನ್ನು ರಾಜ್ಯದ ಎಲ್ಲ ಮಕ್ಕಳಿಗೂ ಕೊಡಬೇಕು. ರಾಜ್ಯದ ಪ್ರತಿಯೊಂದು ಕೆರೆಗಳ ಮೇಲೆಯೂ ಸೋಲಾರ್ ವಿದ್ಯುತ್ ಘಟಕಗಳನ್ನ ಸ್ಥಾಪನೆ ಮಾಡಿ ಸ್ಥಳೀಯವಾಗಿಯೇ ಉದ್ಯೋಗ ಮತ್ತು ವಿದ್ಯುತ್ ಉತ್ಪಾದನೆ ಆಗಬೇಕು. ಪ್ರತಿ ತಾಲೂಕೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ಪ್ರತಿ ಜಿಲ್ಲೆಗೊಂದು ಗವರ್ಮೆಂಟ್ ಮೆಡಿಕಲ್ ಕಾಲೇಜು, ಒಂದು ದೊಡ್ಡ ಆಸ್ಪತ್ರೆ, ಇವೆಲ್ಲ ಆಗಿ ಬಡವರಿಗೆ ಕಾಯಿಲೆ ಕಸಾಲೆ ಬಂದಾಗ ಅವರಿಗೆ ಏನೂ ಖರ್ಚಿಲ್ಲದೆ ಚಿಕಿತ್ಸೆ ಸಿಗಬೇಕು. ಹೀಗೆ ಒಳ್ಳೆಯ ಉದ್ದೇಶಗಳನ್ನ ಇಟ್ಕೊಂಡು ಜನರಿಗಾಗಿ, ಈ ರಾಜ್ಯದ, ಈ ದೇಶದ ಜನರಿಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹೋರಾಟ ಮಾಡ್ತಾ ಇದೆ. ನಮ್ಮಲ್ಲಿ ಯಾರಿಗೋ ಮಹೇಶ್, ಇಂದ್ರಾರೆಡ್ಡಿ ಅವ್ರಿಗೋ, ನನಗೋ, ದೇವೇಂದ್ರಪ್ಪ ಈ ತರ ಯಾರೋ ನಮ್ಮ ಪಕ್ಷದ ಮುಖಂಡರು ಉದ್ಧಾರ ಆಗಲಿ ಅಂತಲ್ಲ, ನಾವು ಬಹಳ ಉದ್ಧಾರ ಆಗಿದ್ದೀವಿ, ಚೆನ್ನಾಗಿದ್ದೀವಿ, ನಗನಾಗ್ತಾ ಇದ್ದೀವಿ. ಯಾರಿಗೂ ಹೆದರಿ ಬೆದರಿ ಬದುಕುವಂತಹ, ನಾಳೆಗೇನಪ್ಪ ಅನ್ನುವಂತಹ ಭಯ ಚಿಂತೆ ಯಾವುದೂ ಇಲ್ಲದೆ ಬದುಕ್ತಾ ಇದ್ದೀವಿ ನಾವು. ಹಾಗಾಗಿ ಜನ ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾಕಾಗಿ ಇವ್ರು ರಾಜಕಾರಣ ಮಾಡ್ತಾ ಇದ್ದಾರೆ, ಯಾರಿಗಾಗಿ ಮಾಡ್ತಾ ಇದ್ದಾರೆ? ನಾನು ರಾಜಕಾರಣ ಮಾಡಿ ಏನೋ ದೊಡ್ಡ ಮನುಷ್ಯ ಆಗಬೇಕು ಅನ್ನೋ ತರಕ್ಕಿದ್ದಿದ್ರೆ ಇಷ್ಟೆಲ್ಲ ಕಷ್ಟ ಪಡಬೇಕಾಗಿರ್ಲಿಲ್ಲ. ನನ್ನ ಹಾಗೆ ಇರುವಂತ ನಮ್ಮ ಪಕ್ಷದಲ್ಲಿರೋ ನಾವೆಲ್ಲ ಇಷ್ಟು ಕಷ್ಟ ಪಡಬೇಕಾಗಿರ್ಲಿಲ್ಲ. ರಾಜ್ಯಕ್ಕೆ ಸುಮಾರು 1 ಲಕ್ಷ ಜನ ಒಳ್ಳೆಯ ಜನ ರಾಜಕೀಯ ನಾಯಕತ್ವ ಇರೋರು ಬೇಕಾಗುತ್ತೆ ಕೊಡುವಂತವರು. 224 MLAಗಳು, 28 MPಗಳು, ಸುಮಾರು 1 ಲಕ್ಷ ಜನ ಗ್ರಾಮ ಪಂಚಾಯತಿ ಸದಸ್ಯರು, ಸುಮಾರು 5,000 ಜನ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಸುಮಾರು 900 ಜನ ಜಿಲ್ಲಾ ಪಂಚಾಯತಿ ಸದಸ್ಯರಿಗೆ ಲಕ್ಷಕ್ಕಿಂತ ಹೆಚ್ಚು ಜನ ಈ ರಾಜ್ಯಕ್ಕೆ ರಾಜಕೀಯ ಸಾಮಾಜಿಕ ನಾಯಕತ್ವ ಕೊಡೋರು ಬೇಕಾಗಿದ್ದಾರೆ, ಒಳ್ಳೆಯ ಜನ ಬೇಕಾಗಿದ್ದಾರೆ. ಅವರನ್ನ ನಾವು ಸಿದ್ಧ ಮಾಡೋಣ.
ಈ ಪರಮಭ್ರಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ದುರಾಡಳಿತವನ್ನು ಕೊನೆಗಾಣಿಸಬೇಕು ಅಂದ್ರೆ ಇವತ್ತು ರಾಜ್ಯದಲ್ಲಿ ಲಕ್ಷಾಂತರ ಜನ ಯುವಕ ಯುವತಿಯರು ಮುಂದೆ ಬಂದು ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣ ಮಾಡೋದಕ್ಕೆ ಧೈರ್ಯ ಮಾಡಬೇಕಾಗಿದೆ. ಆ ಧೈರ್ಯವನ್ನ ಕೊಡೋಣ ಅಂತೇಳಿ ಇವತ್ತು ನಾವು ಇಲ್ಲಿ ಚುನಾವಣಾ ಪ್ರಚಾರಕ್ಕೆ ಬಂದಿರುವಂತಹದ್ದು. ದಯವಿಟ್ಟು ನೀವೆಲ್ಲ ಇವೆಲ್ಲ ಯೋಚನೆ ಮಾಡಿ. ಇವತ್ತು KRS ಪಕ್ಷದಷ್ಟು ಪ್ರಾಮಾಣಿಕವಾಗಿ, ಧೈರ್ಯವಾಗಿ, ಯಾರಿಗೂ ಹೆದರದೆ ಬೆದರದೆ ಸತ್ಯವನ್ನ ನುಡಿಯುತ್ತಿರುವಂತಹ ಇನ್ನೊಂದು ತಂಡ, ಇನ್ನೊಂದು ಪಕ್ಷ ನಮ್ಮ ರಾಜ್ಯದಲ್ಲಿ ಇಲ್ಲ. ಅಲ್ವೇನ? ಅಲ್ವಾ? ಅವರಲ್ಲಿ ಇಬ್ಬರು ನಿಂತಿದ್ದಾರೆ, ಹೌದು ತಾನೆ? ಕೈ ಹಾಕಿ, ಪರವಾಗಿಲ್ಲ, ಮುಜುಗರ ಪಡ್ಕೋಬೇಡಿ. ಇವತ್ತು KRS ಪಕ್ಷ ನಮ್ಮ ರಾಜ್ಯದ ಪ್ರಜ್ಞಾವಂತರ, ವಿದ್ಯಾವಂತರ ಸಹಜವಾದ, ಸ್ವಾಭಾವಿಕವಾದ ಏಕೈಕ ರಾಜಕೀಯ ಆಯ್ಕೆ ಅಂದ್ರೆ ಅದು KRS ಪಕ್ಷ. ಅದನ್ನ ಬಿಟ್ಟು, ನಮ್ಮ ಪಕ್ಷಕ್ಕೆ ಬಿಟ್ಟು ಬೇರೆ ಆಗುವ ಬಹುತೇಕ ಜನ, ನಾನು ಏನು ಚೆನ್ನಾಗಿ ರಾಜಕಾರಣ ಗೊತ್ತಿಲ್ಲದ, ಯಾರೋ ಗಂಡ ಹೇಳ್ದ, ಹೆಂಡತಿ ಹೇಳಿದ್ಲು, ಅಪ್ಪ ಹೇಳ್ದ, ಮಗಳು ಹೇಳಿದ್ಲು ಅನ್ಕೊಂಡು ಓಟ್ ಹಾಕ್ತಾರಲ್ವ ಅಂತ ಜನರನ್ನ ಯೋಚನೆ ಮಾಡೋದಿಲ್ಲ. ಆದ್ರೆ ವಿದ್ಯಾವಂತರಾಗಿದ್ದು ಪ್ರಜ್ಞಾವಂತರಾಗಿರೋರು KRS ಪಕ್ಷವನ್ನ ಬಿಟ್ಟು ಬೇರೆ ಪಕ್ಷ ಆಯ್ಕೆ ಮಾಡ್ಕೊಳ್ತಾರೆ ಅಂದ್ರೆ, ಇಲ್ಲ ಅವರು ಹಣ ತಗೊಂಡಿದ್ದಾರೆ, ಇಲ್ಲ ಹೆಂಡ ತಗೊಂಡಿದ್ದಾರೆ ಯಾವುದೋ ರಾಜಕೀಯ ಪಕ್ಷದವರಿಂದ ಅಥವಾ ರಾಜಕೀಯ ವ್ಯಕ್ತಿಗಳಿಂದ, ಇಲ್ಲ ಜಾತಿ ನೋಡಿಕೊಂಡು ಓಟ್ ಹಾಕ್ತಾ ಇದ್ದಾರೆ. ಜಾತಿ ನೋಡಿಕೊಂಡು ಕಳ್ಳರಿಗೆ, ಕದೀಮರಿಗೆ, ನೀಚರಿಗೆ ಹಣ ತಗೊಂಡು, ಸಾರಾಯಿ ತಗೊಂಡು, ಇನ್ಯಾರಿಗೋ ದೇಶದ್ರೋಹಿಗಳಿಗೆ ಓಟ್ ಹಾಕಿದ್ರೆ ನೀವು ಓದಿರೋ ವಿದ್ಯೆಗೂ ಪ್ರಯೋಜನ ಇಲ್ಲ. ದಯವಿಟ್ಟು ಹಾಗಾಗಿ ನಮ್ಮ ಮಹೇಶ್ ಅವರ ಗುರುತು ಏನು? ಟಾರ್ಚು. ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ 8, ಕ್ರಮ ಸಂಖ್ಯೆ 8, ಕ್ರಮ ಸಂಖ್ಯೆ 8.
8. ಟಾರ್ಚಿಗೆ ವೋಟ್.
ದಯವಿಟ್ಟು ಮಹೇಶ್ ಅವರಿಗೆ ನಿಮ್ಮ ಅಮೂಲ್ಯವಾದ, ಪವಿತ್ರವಾದ, ನಿಜವಾಗ್ಲೂ ಅದು ಅಮೂಲ್ಯವಾದದ್ದು, ಪವಿತ್ರವಾದದ್ದು. ಯಾಕೆಂದ್ರೆ ರಾಜಕಾರಣ ಪರಮ ಪವಿತ್ರವಾದದ್ದು. ಯೋಗ್ಯರು, ಪ್ರಾಮಾಣಿಕರು, ಒಳ್ಳೆಯ ಚಿಂತನೆ ಇರುವಂತವರು, ದೇಶವನ್ನ ಕಟ್ಟುವಂತಹ ಜನ ಬರಬೇಕಾಗಿರೋದು ರಾಜಕಾರಣಕ್ಕೆ. ಇವತ್ತಿನ ಹಾಗೆ ಗೂಂಡಾಗಳು, ಕೇಡಿಗಳು, ಕ್ರಿಮಿಗಳು, ಕದೀಮರು, ಹಲ್ಕಾಗಳು ಬರುವಂತಹ ವಲಯ ಅಲ್ಲ ರಾಜಕಾರಣ. ರಾಜಕಾರಣ ಪರಮ ಪವಿತ್ರವಾದದ್ದು. ಹಾಗೇನೆ ನಿಮ್ಮ ಓಟು ಪರಮ ಪವಿತ್ರವಾದದ್ದು. ಆದ್ರೆ ನೀವು ಹಲ್ಕಾಗಳಿಗೆ, ಲುಚ್ಚಾಗಳಿಗೆ ಓಟ್ ಹಾಕಿದ್ರೆ ಆ ಪಾಪ ನಿಮಗೆ ಬರುತ್ತೆ. ನಿಮ್ಮ ಓಟಿನಿಂದ ಗೆದ್ದವನು ಮಾಡುವಂತಹ ಭ್ರಷ್ಟಾಚಾರ, ಅಕ್ರಮ, ಅನಾಚಾರ, ಅತ್ಯಾಚಾರದಲ್ಲಿ ಅವನಿಗೆ ಓಟು ಹಾಕಿದವರಿಗೂ ಪಾಲು ಇರುತ್ತೆ. ದಯವಿಟ್ಟು ಇದನ್ನೆಲ್ಲರೂ ಜ್ಞಾಪಕ ಇಟ್ಕೊಳ್ಳಿ. ಒಳ್ಳೆಯವರು ಒಳ್ಳೆಯವರೇ ಮಾಡುತ್ತಲೇ ಇರಿ.
ಮಾಡುತ್ತಲೇ ಇರಿ.
ಜೈ ಹಿಂದ್, ಕರ್ನಾಟಕ,
ಜೈ ಕರ್ನಾಟಕ, ಜೈ KRS.
ಕೋಲಾರ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಎ.ವಿ. ಮಹೇಶ್ ಅವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ KRS ಪಕ್ಷದ ಅಭ್ಯರ್ಥಿ ಮಹೇಶ್ ಅವರಿಗೆ ಕ್ರಮ ಸಂಖ್ಯೆ 8, ಗುರುತು ಟಾರ್ಚು.
ಜೈ. ಜೈ. ಗುರುತು ಬ್ಯಾಟ್ರಿ,
ಕ್ರಮ ಸಂಖ್ಯೆ 8, ಕ್ರಮ ಸಂಖ್ಯೆ 8.
ಗುರುತು ಟಾರ್ಚ್.
ದಯವಿಟ್ಟು ಎಲ್ಲ ಟಾರ್ಚ್ ಗುರುತಿಗೆ ಓಟ್ ಹಾಕಿ ಅಂತ ಕೇಳ್ಕೊಳ್ತಾ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ KRS Party ಗೆ
ಜೈ. ಜೈ. ಮಾತಾಡ್ಕೊ ಬನ್ನಿ ಗಾಡಿಯಲ್ಲಿ. ಆತ್ಮೀಯ ಬಂಧುಗಳೇ, ಇದು ಈ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ಲೈವ್ ಕೋಲಾರ ಲೋಕಸಭಾ ಕ್ಷೇತ್ರದ ಬಂಗಾರಪೇಟೆ ತಾಲೂಕಿನಲ್ಲಿ ಮುಂದಿನ ಲೈವ್ ಬರುತ್ತೆ. ಅಲ್ಲಿಯವರೆಗೂ ಈ ಒಂದು ಲೈವ್ನ ನೋಡ್ತಾ ಇರಿ, ಹಾಗೆ ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಲೈವ್ನ ಎಂಡ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ, ಶುಭ ದಿನ.